Idea ನ್ಯೂಸ್ಗೆ ಸ್ವಾಗತ. ಇಂದು ಯೋಗ ದಿನಾಚರಣೆ. ಇಡೀ ವಿಶ್ವವೇ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡುತ್ತಿರುವ ದಿನ. ದೇಶದ ಪ್ರಧಾನಮಂತ್ರಿಗಳಾದ ಶ್ರೀಯುತ ನರೇಂದ್ರ ಮೋದಿಜಿಯವರು ವಿಶ್ವಕ್ಕೆ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡುವ ಒಂದು ಸಂದರ್ಭವನ್ನು, ಸುದ್ದಿವನ್ನು ಕೂಡ ಆದೇಶ ಮಾಡಿದರು. ಅದೇ ರೀತಿ ಇವತ್ತು ದೇಶವೆಲ್ಲ ಯೋಗ ದಿನಾಚರಣೆ ಮಾಡುತ್ತಿದೆ. ಯೋಗ ಅಂದರೆ ಸುಮಾರು ಜನರು, ಶಾಲಾ ಕಾಲೇಜುಗಳು, ವಿದ್ಯಾರ್ಥಿಗಳು, ಕ್ರೀಡೆಗಳು, ಹಲವಾರು ಜನರು ಕೂಡ ಇವತ್ತು ಯೋಗ ದಿನಾಚರಣೆ ಮಾಡ್ತಿದ್ದಾರೆ. ಆದರೆ ಸರ್ಕಾರ ಆದೇಶದಂತೆ ಗ್ರಾಮ ಪಂಚಾಯಿತಿಯಲ್ಲಿ ಸಿಬ್ಬಂದಿ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಯಾವ ರೀತಿ ಯೋಗ ದಿನಾಚರಣೆ ಆಚರಣೆ ಮಾಡ್ತಾರೆ, ಬನ್ನಿ ಇವತ್ತು ನಾವು ಬೆಂಗಳೂರು ಗ್ರಾಮಾಂತರ ಕಿತ್ತಗನೂರು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿಯಿಂದ ಯೋಗ ದಿನಾಚರಣೆ ಯಾವ ರೀತಿ ಆಚರಣೆ ಮಾಡ್ತಾರೆ ಅನ್ನೋದನ್ನು ಸಂಪೂರ್ಣವಾಗಿ ನೋಡೋಣ. ಯೋಗ ದಿನಾಚರಣೆ ಅಂದರೆ ಎಲ್ಲರಿಗೂ ಇಷ್ಟ. ಯೋಗ ಮಾಡಿದವನಿಗೆ ರೋಗವೇ ಇಲ್ಲ ಅನ್ನೋ ಗಾದೆ ಎಲ್ರಿಗೂ ಕೂಡ ಗೊತ್ತು. ಬನ್ನಿ ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಯೋಗ ದಿನಾಚರಣೆ ಯಾವ ರೀತಿ ಮಾಡ್ತಾರೋ ನೋಡೋಣ ಬನ್ನಿ.
ಇವತ್ತು ಈ ಒಂದು ಯೋಗ ದಿವಸ ಏನು ಪ ಪ- ಆ, ಪ್ರಪಂಚಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಯೋಗವನ್ನು ನಾವು ಪ್ರತಿದಿನ ಒಂದು ಅರ್ಧ ಗಂಟೆ ನಮ್ಮ ಜೀವನ ಶೈಲಿಯಲ್ಲಿ ರೂಢಿಸ್ಕೊಂಡ್ಬಿಟ್ರೆ ನಾವು ಆರೋಗ್ಯವಾಗಿ, ತುಂಬ ಹೆಲ್ತ್ಫುಲ್ಲಾಗಿ, ಬೇರೆಯವರಿಗೆ ಮಾದರಿಯಾಗಿ ಏನು ಕಾಯಿಲೆ ಬರದೇ ಇರೋ ಥರ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಡು ಹೋಗ್ಬೋದು. ನಮಗೆ ಗೊತ್ತಿರೋದ್ರಿಂದ ಬೇರೆಯವ್ರಿಗೆ ಹೇಳೋದ್ರಿಂದ ಅದಕ್ಕೂ ಎಲ್ಲರಿಗೂ ಅನುಕೂಲ ಆಗುತ್ತೆ. ಆ ಒಂದು ಇದನ್ನು ಇವತ್ತು ನಮ್ಮ ಪ್ರಧಾನಿಗಳು ಎಲ್ಲ ಪ್ರಪಂಚಾದ್ಯಂತ ಈ ಯೋಗ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ನಾವು ಸಹ ಸೇರ್ಕೊಂಡು ಭಾಗವಹಿಸಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತಾ ಇದ್ದೀನಿ ಸರ್.
ಆ್ಯಕ್ಚುಲಿ ನಾವು ಒಂದು ಐದು ವರ್ಷದಿಂದ ನಾವು ಮೆಮ್ ಒಂದು ಉಪಾಧ್ಯಕ್ಷರಾದಾಗ ಈ ಸಲ ಮೆಂಬರು, ಈ ಸಲ ಅಧ್ಯಕ್ಷರು ಆದಾಗಿಂದ ಯೋಗ ಮಾಡ್ತಾ ಇದ್ದೀವಿ. <laughs> ಇದು ಸ್ವಲ್ಪ ನಮ್ಗೆ ಕಮ್ಮಿನೇ ಆದರೂ ಮಾಡಿದ್ವಿ ಚೆನ್ನಾಗಿ. ನಮಗೆ ಸರ್ಕಾರ ಸುತ್ತೋಲೆಯಿಂದನೇ ಬಂದಿರೋದು, ಆದೇಶ ಬಂದಿದ್ದಿದ್ದು, ಅದಕ್ಕೋಸ್ಕರ ಮಾಡಿದ್ದು ನಾವು.
ಹಾಗೂ ಕಲೆ, ಈ ಒಂದು ಕಲೆನ ನಮ್ಮ ಆ, ಮ- ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಶ್ರೀಯುತ ನರೇಂದ್ರ ಮೋದಿ ಸರ್ ಅವರು ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಂತಹ ದಿನ. ಎರಡು ಸಾವಿರದ ಹದಿನೈದರಿಂದ ನಮ್ಮ ಒಂದು ಭಾರತದಲ್ಲಿ ಆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗವನ್ನು ಆಚರಣೆ ಮಾಡೋದಕ್ಕೆ ಈ ದಿನ ಈ ದಿನವನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಜೂನ್ ಇಪ್ಪತ್ತ ಒಂದು ಎರಡು ಸಾವಿರದ ಹದಿನೈದರಿಂದ ನಡೀತಾ ಇದೆ ಸರ್ ಈ ಒಂದು ಕಾರ್ಯಕ್ರಮ. ಹಾಗೆ ಪ್ರತಿ ವರ್ಷನೂ ನಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಈ ದಿನಾನ ಆ, ವಿಶ್ವ ಯೋಗ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಅಧ್ಯಕ್ಷರು, ಸ ಉಪಾಧ್ಯಕ್ಷರು ಹಾಗೂ ಸದಸ್ಯರ ಒಂದು ಸಹಯೋಗದೊಂದಿಗೆ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಯ ಸಹಯೋಗದೊಂದಿಗೆ ಈ ಒಂದು ಆ, ದಿನವನ್ನ ಆಚರಣೆ ಮಾಡ್ತಾ ಇದೀವಿ ಸರ್.